ಘಟನಾ ನಡೀತು ಭಾರತ ದೇಶದಾಗ ನಡೆದ ಘಟನೆ ಇದು, ಅದನ್ನ ನೆನಪಿಟ್ಟುಕೊಳ್ಳುವಂಥ ಘಟನೆ. ಪಶ್ಚಿಮ ಬಂಗಾಳದಾಗ ನಡೀತು. ಗುಪ್ತಾ ಅಂತ ಒಂದು ಪರಿವಾರ, ಅವರು ಭಾಳ ದೊಡ್ಡ ಶ್ರೀಮಂತ ಇದ್ದೊಬ್ಬ. ಅವನಿಗೆ ಒಂದು ನಾಲ್ಕೈದು ಫ್ಯಾಕ್ಟ್ರಿ, ಒಂದು ಮೂರು ದೊಡ್ಡ ದೊಡ್ಡ ಅರಮನೆ ಅಂತ ಮನೆ, ಸಾವಿರಾರು ಎಕರೆ ಭೂಮಿ ಎಲ್ಲ ಇತ್ತು. ಮನೆಯವರು ತೀರ್ಕೊಂಡಿದ್ರು. ಇಬ್ಬರು ಗಂಡಸು ಮಕ್ಕಳಿದ್ರು. ಮಕ್ಕಳು ಇಬ್ಬರು ದೊಡ್ಡವರಾದರು, 21 ವರ್ಷ 25 ವರ್ಷ ಹಿಂಗೆ ಅಣ್ಣ ತಮ್ಮಗಾತು. ಅವಾಗ ಅವ ಏನು ಮಾಡಿದ ಯಜಮಾನ ಅಂತಂದ್ರೆ, ಇನ್ನು ಮಕ್ಕಳು ಲಗ್ನ ಮಾಡಿಬಿಡೋಣ ಅಂಥೇಳಿ ಲಗ್ನ ಮಾಡಿದ. ಒಳ್ಳೆ ನೋಡಿ ಇಬ್ಬರದು ಲಗ್ನ ಮಾಡಿ, ಅವನಿಗೆ ಗೊತ್ತಿತ್ತು. ಲಗ್ನ ಆದ ತಕ್ಷಣ ಇಬ್ಬರು ಅಣ್ಣ ತಮ್ಮ ಕರೆದ, ನೀ ಈ ಮನೆಯೊಳಗಿರು, ನೀ ಈ ಮನೆಯೊಳಗಿರು. ಅರಮನೆ ಅಂತ ಮನೆ, ನಮ್ಮ ನಿಮ್ಮಂಥ ಸಣ್ಣ ಮನೆ ಅಲ್ಲ, ಅರಮನೆ ಅಂತ ಮನೆ. ಮನೆ ಕೊಟ್ಟು 500-500 ಎಕರೆ ಜಮೀನು ಕೊಟ್ಟ ಇಬ್ಬರಿಗೆ. ಆಮೇಲೆ ಎರಡೆರಡು ದೊಡ್ಡ ದೊಡ್ಡ ಫ್ಯಾಕ್ಟ್ರಿ ಕೊಟ್ಟ. ಕೊಟ್ಟು ಅದೇನು ಪುರಾತನ ಮನೆ ಇತ್ತಲ್ಲ, ಸಾಂಪ್ರದಾಯಿಕ ಮನೆ, ಇದ್ರೊಳಗೆ ನಾ ಇರ್ತೀನಿ, ಆಮೇಲೆ ನಾ ಹೋದ್ಮೇಲೆ ನೀವು ತಗೊಳ್ರಿ ಅಂತ ಹೇಳಿ ಅದ್ರೊಳಗೆ ಅವನಿದ್ದ, ಇವರಿಬ್ಬರನ್ನು ಇದ್ರಾಗೆ ಇಟ್ಟಿದ್ದ. ಮುಂದೊಂದು 2-3 ವರ್ಷ ನಡೀತು ಹಿಂಗೆ, ಅವನಿಗೂ ಆರಾಮ್ ತಪ್ಪು ತಪ್ಪಿ ಅವನು ತೀರ್ಕೊಂಡ. ಅವಾಗ ಅವ ಹೋದ್ಮೇಲೆ ಇಬ್ರು ಅಣ್ಣ ತಮ್ಮ ಅಂದರು. ಅಣ್ಣ ಅಂದ, ಈ ಮನೆ ನನಗೆ ಬೇಕಂದ. ತಮ್ಮ ಅಂದ, ಈ ಮನೆ ನನಗೆ ಬೇಕು. ರಗಡಿತ್ತು, ದೊಡ್ಡ ದೊಡ್ಡ ಅರಮನೆ ಅಂತ ಮನಿ ಇತ್ತು, ನೂರಾರು ಎಕರೆ ಜಮೀನಿತ್ತು, ಎಲ್ಲ ಇತ್ತು. ಅದರ ಕಡೆ ಲಕ್ಷ್ಯ ಹೋಗ್ಲಿಲ್ಲ, ಈ ಮನಿ ನನಗೆ ಬೇಕಂತ ಶುರುವಾತು. ಅವಾಗ ಒಂದು ನಾಲ್ಕು ಮಂದಿ ಈ ಕಡೆ, ನಾಲ್ಕು ಮಂದಿ ಈ ಕಡೆ ಊರಾಗ ಬಿಡಬ್ಯಾಡ ನೀ ಅವನಂತ ಹೇಳವ್ರು. ನಾ ಆದ್ರೂ ಬಿಡ್ತಿದ್ದಿಲ್ಲ, ಬಿಡಾಕ ಹೋಗ್ಬೇಡ ಅಂದ್ರು. ಅವನಿಗೆ ನಾಲ್ಕು ಮಂದಿ ತಲೆ ತುಂಬಿದ್ರು, ಇವಂಗ ನಾಲ್ಕು ಮಂದಿ ತಲೆ ತುಂಬಿದ್ರು. ಜೀವನದ ಶ್ರೀಮಂತಿಕೆ ಹೋಯ್ತು. ಹೊಲ ಇಲ್ಲೇನು ಐತಿ, ಮನಿ ಇಲ್ಲೇನು ಐತಿ, ಯಾರೇ ಹೊರಗಿನವ್ರಲ್ಲ, ಅಣ್ಣ ತಮ್ಮ ಶುರು ಆತು. ಕಡಿಗೆ ಎಲ್ಲಿಗೆ ಹೋತಂದ್ರೆ ಕೋರ್ಟಿಗೆ ಹೋತು. ಕೋರ್ಟಿಗೆ ಹೋದ್ಮೇಲೆ ಒಂದಿನದಾಗ ಹೆಂಗೆ ಮುಗೀತದ, ಎಷ್ಟು ದಿವಸ ನಡೀತಂದ್ರೆ ಅದು ಆಶ್ಚರ್ಯ, ನೆನಪಿಡುವಂಗದ. 50 ವರ್ಷ ನಡೀತು ಕೋರ್ಟ್ನ್ಯಾಗ ಕೇಸ್. ನಡೆದ್ ಹೆಂಗಾಗಿತ್ತಂದ್ರೆ, ಇಬ್ರು ಹೊಲ ಮಾರ್ಕೊಂಡಿದ್ರು, ಫ್ಯಾಕ್ಟ್ರಿ ಮಾರ್ಕೊಂಡಿದ್ರು, ಮನಿ ಮಾರ್ಕೊಂಡು ಬಾಡಿಗೆ ಮನ್ಯಾಗಿದ್ರು. ಆ ಮನಿ ಕೀಲಿ ಹಾಕಿದ್ದಂಗ. ಆಮೇಲೆ ಮುಂದೆ ತಮ್ಮಗ ಅಣ್ಣಗ 78 ವರ್ಷ ಏನಾಗಿತ್ತು, ತಮ್ಮ 80 ವರ್ಷ ಆಗಿತ್ತು, ತಮ್ಮಗ 76 ಹಿಂಗಾಗಿತ್ತು. ತಮ್ಮ ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಂಡ ಕೇಸ್ ನಡೆದಾಗ. ಅವಾಗ ನಿರ್ಣಯ ಕೊಡ್ತ ಕೋರ್ಟ್ ಏನಂತ, ಇನ್ನು ಅಣ್ಣ ಇರಲಿ ಆ ಮನ್ಯಾಗ, ಇನ್ನೇನಿರ್ತ, ಕುಂಡ್ರಾಕ್ ಬರೋದು, ನಿಂದ್ರಾಕ್ ಬರೋದು, ಇವ್ರ ಮಕ್ಕಳು ಮೊಮ್ಮಕ್ಕಳೆಲ್ಲ ನಾವು ಗೆದ್ದೇವಿ ಗೆದ್ದೇವಿ ಅಂತ ಖುಷಿ ಮನಿ ಕಡೆ ಹೋದ್ರು. ಅದನ್ನೇನು 50 ವರ್ಷ ತೆಗೆದಿಲ್ಲ ಕೀಲಿ, ಇನ್ನು ಮನಿ ಉಳಿದಿರ್ತದೆ.
ಅದು ಹಾಳ ಮನೆಯಾಗಿತ್ತು. ಅದನ್ನು ಕೀಲಿ ತೆಗೆದ. ಇವನಿಗೆ ಇಬ್ರು ಕೈ ಹಿಡ್ದಾರ, ಇನ್ನು ಮನ್ಯಾಗಿರೋ ಇವ. ಕೀಲಿ ತೆಗೆದ, ತೆಗೆದು ಹಿಂಗೆ ನೋಡಿದ, ಎದುರಿಗೆ ಅವ್ರ ತಂದೆ ತಾಯಿ ಕಂಡಂಗಾತು. ಅವ ತಾಯಿ ಒಂದ ತಟ್ಟೆ ಒಳಗೆ ಅಣ್ಣ ತಮ್ಮಗೆ ಊಟ ಮಾಡಿಸಿದ ನೆನಪು ಬಂತು ಅವಾಗ. ಆಮೇಲೆ ತಂದೆ ಕೈ ಹಿಡ್ಕೊಂಡು ಇಬ್ರು ಅಣ್ಣ ತಮ್ಮ ಹೋಗಿದ್ದ ನೆನಪು ಬಂತು. ತಮ್ಮನಿಗಾಗಿ ಅಣ್ಣ ಮತ್ತೊಬ್ಬರ ಜೊತೆ ಜಗಳ ತೆಗೆದಿದ್ದು ನೆನಪು ಬಂತು. ಇದೆಲ್ಲ ಬಂತು, ಕಣ್ಣಾಗ ನೀರು ಸುರಿಲಾಕತ್ತು. ಏನ್ ಹಿಂಗೆ ಬಾಗ್ಲ ತೆಗೆದಿದ್ದ, ಹೊಳ್ಳಿ ಮುಚ್ಚಿದ. ಅವಾಗ ಮಕ್ಕಳು ಮೊಮ್ಮಕ್ಕಳಂದ್ರು, ಯಾಕೆ ಮುಚ್ಚಿದಿ, ನಾವು ಗೆದ್ದೇವಲ್ಲ ಅಂತಂದ್ರು. ಅವಾಗ ಅವ ಹೇಳಿದ, ನಾವು ಗೆದ್ದಿಲ್ಲ, ಜೀವನದಾಗ ಸೋತೇವಿ. ಆಮೇಲೆ ಒಂದು ಮಾತು ಹೇಳ್ತಾನವ, ಕೀಲಿ ಹಾಕಿದ, ಒಂದು ಬೋರ್ಡ್ ಹಚ್ಚಿದ ಅದಕ್ಕೆ, ಏನಂತ, ಮೂರ್ಖನ ಮನೆ ಅಂತ ಹೇಳಿ ಬೋರ್ಡ್ ಹಚ್ಚಿದ, ಫುಲಿಶ್ ಹೌಸ್ ಅಂತ ಹೇಳಿ ಹಚ್ಚಿದ. ಇದನ್ನ ನೋಡಿ ಮುಂದಿನವರೇ ಜಗಳಾಡಬಾರ್ದು ಅಂತ ಹಚ್ಚಿದ. ಆದ್ರೆ ಎಷ್ಟು ಮೂರ್ಖನ ಮನೆ ಆಗಿಲ್ಲ. ಅದಕ್ಕೆ ಅಪ್ಪಗಳು ಹೇಳಿದ್ರು, ಶ್ರೀಮಂತಿಕೆ ಅನ್ನೋದು ಬರೋದು ಸರಿಯಾದ ಜ್ಞಾನದಿಂದ. ಜ್ಞಾನ ಸಂಪತ್ತಿನ ವೈಶ್ವಿಕ ಜ್ಞಾನವನ್ನು ಪಡೆದೇವಿ ಅಂದ್ರೆ ಯಾವುದಕ್ಕೆ ಎಷ್ಟು ಮಹತ್ವ ಕೊಡಬೇಕು, ಯಾವುದು ಸರಿ ಯಾವುದು ತಪ್ಪ. ನಾವು ಗೃಹಸ್ಥರೇ ಇರಲಿ, ಸನ್ಯಾಸಿಗಳೇ ಇರಲಿ, ಸನ್ಯಾಸಿ ಆದ ಮಾತ್ರಕ್ಕೆ ಮಠಕ್ಕಾಗಿ ಜಗಳಾಡಿದ್ರೆ ತಗೊಂಡು ಏನು ಮಾಡೋದು? ಇಲ್ಲ. ಗೃಹಸ್ಥರಾಗಿ ಮನೆಗಾಗಿ ಜಗಳಾಡಿದ್ರೆ ತಗೊಂಡು ಏನು ಮಾಡೋದು? ಬದುಕ ಬಹಳ ಮಹತ್ವದ್ದು. ವಸ್ತುಗಳಿಗೆ ಮಹತ್ವ ಕೊಟ್ಟೇವಿನ, ಬದುಕಿಗೆ ಮಹತ್ವ ಕೊಟ್ಟಿಲ್ಲ. ಅದಕ್ಕೆ ಅಪ್ಪಗಳು ಹೇಳಿದ್ರು, ವಸ್ತುಗಳು ಇರೋದು ನಮ್ಮ ಅನುಭವಕ್ಕಾಗಿ ವಿನಃ ನಾವು ಅದರ ಸಲುವಾಗಿ ಬಡದಾಡಬಾರ್ದು. ಎಷ್ಟು ಸರಳ ಸೂತ್ರ ಇಲ್ಲ? ಹಿಂಗ ಶ್ರೀಮಂತಿಕೆ, ಬದುಕಿನ ಶ್ರೀಮಂತಿಕೆ ಬರೋದು ಎದರ್ಲಿಂದ? ಜ್ಞಾನದಿಂದ. ಈ ಜಗತ್ತಿನಾಗ ಅದೇ ಅಂದ್ರೆ ಕಣ್ಣು ಮುಚ್ಚಿ ಬದುಕಬಾರ್ದು. ಒಂದಿಷ್ಟು ಸರಿಯಾದ ಜ್ಞಾನವನ್ನು ತಿಳ್ಕೋತ ತಿಳ್ಕೋತ ನಾವು ಬದುಕಿದೇವಿ ಅಂದ್ರೆ ನಮ್ಮ 100 ವರ್ಷದ ಬದುಕು ಹೆಂಗಾಗ್ತದ ಅಂದ್ರೆ ಸುಂದರವಾಗ್ತದೆ, ಶ್ರೀಮಂತವಾಗ್ತದೆ.